ಎಲ್ರಿಗೂ ನಮಸ್ಕಾರ. ಯುಗಾದಿ ಪ್ರಯುಕ್ತ bele holige ಈಗಾಗಲೇ ನಾನು ಹೂರ್ಣನ ಹೇಗೆ ಮಾಡೋದು ಅಂತ ಅಪ್ಲೋಡ್ ಮಾಡಿದ್ದೀನಿ. ಈಗ holige ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬಾ ಸಾಫ್ಟಾಗಿರೋ ಅಂಥ, ಬಾಯಲ್ಲಿ ಕರಗುವಂಥ ಒಂದು bele holige. ಇದರ ತಯಾರಿ ತುಂಬ ಸುಲಭ. ಮೊದಲೇದಾಗಿ ನಾನು ಒಂದು ಪಾತ್ರೆಗೆ 1.5 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಅರ್ಧ ಕಪ್ನಷ್ಟು ಮೈದಾನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಪೂರ್ತಿಯಾಗಿ ಮೈದಾ, ಇಲ್ಲ ಪೂರ್ತಿಯಾಗಿ ಗೋಧಿ ಹಿಟ್ಟು, ಇಲ್ಲ ಅರ್ಧದಲ್ಲಿ ಗೋಧಿ ಹಿಟ್ಟು ಅರ್ಧ ಮೈದಾ ಬಳಸಿ ಬೇಕಾದರೆ ಮಾಡ್ಕೋಬೋದು. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮೊದಲನೇದಾಗಿ ಒಣ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಾದಮೇಲೆ ಸುಮಾರು ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಚ್ಚು ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟಾದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ ಅಂತಾದರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ತುಂಬ ಮೃದುವಾದ ಒಂದು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಪೂರ್ತಿಯಾಗಿ ನೀರನ್ನು ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡಿಕೊಂಡು ಚೆನ್ನಾಗಿ ನಾದ್ತಾ ಈ ಥರ ಕಲಿಸ್ಕೋಬೇಕಾಗತ್ತೆ. ಈಗ ಸಂಪೂರ್ಣವಾಗಿ ನೀರನ್ನು ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಆದರೆ ಇನ್ನೂ ಸ್ವಲ್ಪ ಅಂದರೆ 1 ಸ್ಪೂನಷ್ಟು ಜಾಸ್ತಿ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿನ್ನ ತುಂಬ ಮೃದುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಆಗಲೇ ಒಂದು ಜಿಗುಟು ಚೆನ್ನಾಗಿ ಬರುತ್ತೆ. ಲಟ್ಸೋಕ್ಕೆ ಹೋದಾಗ ಎಲ್ಲೂ ಮುರ್ಕೊಳ್ಳಲ್ಲ. ಈಗ ಸುಮಾರು 1.5 ಗಂಟೆ ನೆನೆಯೋಕ್ಕೆ ಬಿಡೋಣ. ಮೇಲ್ಗಡೆ ನಾನು ಸ್ವಲ್ಪ ನೀರನ್ನು ಹಚ್ಚಿ ಬಿಡ್ತಾಯಿದ್ದೀನಿ, ಎಣ್ಣೆ ಹಚ್ಚುತ್ತಾ ಇಲ್ಲ. ಆಮೇಲೆ ನಾವು ಎಣ್ಣೆನ ಹಾಕ್ಕೊಳ್ಳೋಣ. ತುಂಬ ಮೃದುವಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿಗಿನ್ನ ತುಂಬಾ ಮೃದುವಾಗಿರುವಂಥ ಒಂದು ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ಇದರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿ ಒಣಗದ ಹಾಗೆ ಒಂದು ಪಾತ್ರೆನ ಮುಚ್ಚಿ ಸುಮಾರು 1.5 ಗಂಟೆ ಕಾಲ ಮಿನಿಮಮ್ ಆದರೂ ಬಿಡೋಣ. ಈಗ ಚೆನ್ನಾಗಿ ನೆಂದಿದೆ. ನಾವು ಒದ್ದೆ ಬಟ್ಟೆ ಹಾಕಿರೋದ್ರಿಂದ ಎಲ್ಲೂ ಒಣಗಿರಲ್ಲ. ಈಗ ನಾನು 1.5 ಗಂಟೆ 1.75 ಗಂಟೆ ಆಗಿದೆ. ಇದನ್ನು ಇನ್ನೊಂದು ಸಲ ನಾವು ನಾದ್ಕೊಳ್ಳೋಣ. ನೋಡಿ, ಈಗ ಇನ್ನೂ ಮೃದುವಾಗಿ ಆಗಿ ಕೈಗೆ ಅಂಟ್ತಾ ಇದೆ ಅನ್ನೋ ಥರ ಅನಿಸ್ತಾ ಇದೆ. ಆದರೆ ಇದನ್ನು ನಾವು ಸ್ಟ್ರೆಚ್ ಮಾಡಿದಾಗ ತುಂಬಾ ಮೃದುವಾಗಿ ಬಂದಿದೆ. ಈಗ ಇದ್ರ ಮೇಲೆ ನಾನು ಸುಮಾರು 1 ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಂಡು ಮತ್ತೆ ಒಂದು 10-20 ಸೆಕೆಂಡು ಅಥವಾ ಒಂದು ಅರ್ಧ ನಿಮಿಷ ನಾದ್ಕೊಳ್ಳೋಣ. ತುಂಬಾ ಮೃದುವಾಗಿ ಆಗತ್ತೆ. ತುಂಬ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಏನು ಹಾಕಿದ್ದೀವಿ ಅಷ್ಟು ಸಾಕು. ಆದರೆ ನಾದೋದು ತುಂಬ ಮುಖ್ಯ. ಈ ರೀತಿಯಾಗಿ ನೆನೆ ಇಟ್ಟಿದ್ದೀವಲ್ಲ, ಅದು ಕೂಡ ತುಂಬ ಮುಖ್ಯ. ತಕ್ಷಣ ಮಾಡೋಕ್ಕೆ ಹೋದಾಗ ಗಟ್ಟಿಯಾಗತ್ತೆ. ಈಗ ತುಂಬಾ ಸಾಫ್ಟಾಗಿರೋ ಒಂದು ಕಣಕ ರೆಡಿಯಾಗಿದೆ. ಈಗ ನಾನಿಲ್ಲಿ ಹೂರ್ಣನ ಭಾಗವಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹೂರ್ಣಕ್ಕಿಂತ ಸ್ವಲ್ಪ ಮಾತ್ರದಲ್ಲಿ ಕಡಿಮೆ ಹಿಟ್ಟನ್ನು ತಗೋಬೇಕು. ಚೆನ್ನಾಗಿ ಈ ಥರ ಎರಡು ಕೈಯಲ್ಲಿ ಅದನ್ನು ನಾದ್ಕೊಂಡು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಥರ ಬಟ್ಲು ಥರ ಮಾಡ್ಕೋಬೇಕು.
ಇದು ಒಂದು ರೀತಿಯಾಗಿ ನಾನು ತೋರಿಸ್ತಾ ಇರೋದು. ಇದನ್ನು ನಾನು ಲಟ್ಟಿಸ್ಕೋತಾ ಇದ್ದೀನಿ. ಈಗ ಈ ಥರ ಬಟ್ಲು ಮಾಡಿಕೊಂಡು ನಾವು ಹೂರಣ ಈಗಾಗಲೇ ಇಟ್ಕೊಂಡಿದ್ವಲ್ಲ, ಅದನ್ನು ಮಧ್ಯದಲ್ಲಿ ಇಟ್ಕೊಂಡು ತುಂಬ ಹಗುರವಾಗಿ ಈ ಥರ ಪ್ರೆಸ್ ಮಾಡಿದಾಗ ಕಣಕನ ಅದನ್ನು ವಿರುದ್ಧ ರೀತಿಯಲ್ಲಿ ಪ್ರೆಸ್ ಮಾಡ್ಕೋತಾ ಹೋದಾಗ ಮೇಲ್ಗಡೆ ಬರುತ್ತೆ. ಈ ಥರ ನಿಧಾನಕ್ಕೆ ಮಾಡಿಕೊಂಡು ಎಕ್ಸ್ಟ್ರಾ ಹಿಟ್ಟು ಬಂದ ತಕ್ಷಣ ಅದನ್ನು ಸೀಲ್ ಮಾಡಿ ತೆಕ್ಕೊಂಬಿಡಬೇಕು. ಈ ಸೀಲ್ ಮಾಡೋದು ತುಂಬಾ ಮುಖ್ಯ, ಇಲ್ಲ ಅಂತಂದರೆ ಅದೇ ಜಾಗದಿಂದ ನಮ್ಮ ಹೂರಣ ಹೊರಗಡೆ ಬಂದುಬಿಡುತ್ತೆ. ಈಗ ಎಕ್ಸ್ಟ್ರಾ ಹಿಟ್ಟನ್ನ ತೆಕ್ಕೊಂಬಿಟ್ಟಿದ್ದೀನಿ. ಬೇಕಾದರೆ ನೀವು ಒಣ ಹಿಟ್ಟನ್ನು ಹಾಕ್ಕೊಂಡು ಎರಡೂ ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಎಲ್ಲೂ ಬಿರುಕು ಬಿಟ್ಟಿರಬಾರ್ದು. ಈಗ ನಾನು ಲಟ್ಟಿಸ್ಕೋತಾ ಇದ್ದೀನಿ. ತುಂಬ ಹಗುರವಾಗಿ ಲಟ್ಟಿಸ್ಕೋಬೇಕು. ಈ ರೀತಿಯಾಗಿ ನಾವು ಮಣೆನ ತಿರುಗಿಸ್ಕೊಂಡು ಲಟ್ಟಿಸ್ಕೋಬೇಕು. ತೆಳ್ಳಗೆ ಬರುತ್ತೆ, ತುಂಬ ಒತ್ತಕ್ಕೆ ಹೋಗಬಾರ್ದು. ತವಾ ಈಗಾಗಲೇ ಕಾಯಕ್ಕೆ ಇಟ್ಟಿದ್ದು ಅದರ ಮೇಲೆ ಹಾಕ್ಕೊಳ್ಳೋಣ. ಒಂದು ಬದಿಯಲ್ಲಿ ಆಗಿದೆ ಅಂತಂದರೆ ಒಂದು 10-20 ಸೆಕೆಂಡ್ ಬಿಟ್ಟ ಮೇಲೆ ಮತ್ತೊಂದು ಬದಿಯಲ್ಲಿ ತಿರುಗಿಸಿ ಹಾಕಿ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ಎರಡೂ ಕಡೆ ಬೇಯಿಸ್ಕೊಳ್ಳೋ ಅಂಥದ್ದು. ಈಗ ಮತ್ತೊಂದು ತೋರಿಸ್ತಾ ಇದ್ದೀನಿ. ಚಪಾತಿ ಥರ ಲಟ್ಸೋಕ್ಕೆ ಬರಲ್ಲ ಅಂತಂದರೆ ಈ ಥರ ಬಟರ್ ಪೇಪರು ಅಥವಾ ಹೋಳಿಗೆ ಪೇಪರು ಯಾವುದಾದ್ರೂ ಇದ್ದರೆ ಅದರ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಈಗ ನಾನು ಹೂರಣ ಮತ್ತು ಕಣಕಾನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಬಟರ್ ಪೇಪರ್ ಮೇಲೆ ಈ ಥರ ಹರಡ್ಕೊಂಡು ಬಾಳೆ ಎಲೆ, ಹೋಳಿಗೆ ಎಲೆ ಯಾವುದಾದ್ರೂ ಸರಿ ಇದ್ರ ಮೇಲೆ ಇಟ್ಕೊಂಡು ಮತ್ತೊಂದು ಬಟರ್ ಪೇಪರು ಅಥವಾ ಹೋಳಿಗೆ ಪೇಪರ್ನ ತಗೊಂಡು ಅದ್ರ ಮೇಲೆ ಈ ರೀತಿಯಾಗಿ ಇಟ್ಕೊಂಡು ಲಟ್ಟಣಿಗೆ ಸಹಾಯದಿಂದ ನಿಧಾನಕ್ಕೆ ಎಲ್ಲ ಬದಿಯಲ್ಲೂ ಅದನ್ನು ಲಟ್ಟಿಸ್ಕೋತಾ ಹೋಗಬೇಕು. ತುಂಬ ಹಗುರವಾಗಿ ಕೈಯಾಡಿಸ್ಬೇಕು, ಆಗ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ತುಂಬ ಒತ್ತಕ್ಕೆ ಹೋಗಬಾರ್ದು. ಈಗ ಆಗಿದೆ. ನಿಧಾನಕ್ಕೆ ಪೇಪರ್ನ ತೆಕ್ಕೊಳ್ಳೋಣ. ಈಗ ತವಾ ಕಾಯಕ್ಕೆ ಇಟ್ಟಿದ್ದೀವಾಗಲೇ, ಕಾದಿದೆ ಚೆನ್ನಾಗಿ. ಅದರ ಮೇಲೆ ಪೇಪರ್ ಸಮೇತ ಹೋಳಿಗೆನ ಹಾಕ್ಕೊಂಡು ನಿಧಾನಕ್ಕೆ ಬಿಡಿಸ್ಕೋಬೇಕು. ಈ ಥರ ಮಾಡಿದಾಗ ಆ ಬಿಸಿಗೆ ಅದು ಕಚ್ಕೊಳ್ಳುತ್ತೆ. ನಿಧಾನಕ್ಕೆ ನಮ್ಮ ಪೇಪರು ಬಂದ್ಬಿಡತ್ತೆ. ಸ್ವಲ್ಪ ಹೊತ್ತಿನ ನಂತರ ತಿರುಗಿಸಿ ಹಾಕ್ಕೊಂಡು ಎಣ್ಣೆನೋ ತುಪ್ಪನೋ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಹಗುರವಾಗಿ ಎಲ್ಲ ಕಡೆ ಬೇಯಿಸ್ಕೋಬೇಕು. ಉರಿ ಆದಷ್ಟು ಸಣ್ಣದಿರಲಿ, ಇಲ್ಲ ಅಂತಂದರೆ ಸೀದು ಹೋಗುತ್ತೆ. ಈಗ ತಿರುಗಿಸಿ ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಬೆಂದಿದೆಯಾ ಅಂತ ನೋಡಿಕೊಂಡು ಆ ನಂತರದಲ್ಲಿ ಇದನ್ನು ತೆಕ್ಕೊಳ್ಳೋ ಅಂಥದ್ದು. ನೋಡಿದ್ರಲ್ಲ, ತುಂಬಾ ಸಾಫ್ಟಾಗಿರೋ ಅಂಥ ಒಂದು bele holige ಮಾಡಿ ನೋಡಿ. ಈ ಒಂದು ರೀತಿಯಲ್ಲಿ ಮಾಡಿದಾಗ ಯಾರು ಬೇಕಾದರೂ ಮಾಡ್ಬೋದು. ಈ ಥರ ಮಾಡಿದಾಗ ತುಂಬಾ ಹಗುರವಾಗಿ ಬಾಯಲ್ಲಿ ಕರಗೋ ಅಂಥದ್ದು, ಎಲ್ಲೂ ಗಟ್ಟಿ ಇರಲ್ಲ, ಎಲ್ಲ ಕಡೆ ಹೂರಣ ಚೆನ್ನಾಗಿ ಹರಡ್ಕೊಂಡಿರುತ್ತೆ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.